ನಾನು ಜಾಸ್ತಿ ಕಾರ್ಯಕರ್ತರ ಜೊತೆ ಜಾ ಭಾಳ ಸಂಪರ್ಕ. All party, Congress, B J P, J D S, K R S party ಅವ್ರಂಗೆ. ಸೊ ಹಾಗಾಗಿ ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರು, ನಾಯಕರು ಎಲ್ಲ ಒಂದೇ ಕೆ ಆರ್ ಎಸ್ ಪಾರ್ಟಿನಲ್ಲಿ. ನನ್ಗೆ ಭಾಳ ಇಷ್ಟ ಆಗುವಂಥ ಪೊಲಿಟಿಕಲ್ ಪಾರ್ಟಿ ಇಂದ ಮೂವ್ಮೆಂಟ್ ಅಂದ್ರೆ ನಂಗೆ ಕೆ ಆರ್ ಎಸ್ ಪಾರ್ಟಿ ಭಾಳ ಇಷ್ಟ ಆಗುತ್ತೆ. ರವಿ ಕೃಷ್ಣಾರೆಡ್ಡಿ ಅವರ ಮೂವ್ಮೆಂಟ್ಸು ಅದೆಲ್ಲ ನಂಗೆ ಭಾಳ ಇಷ್ಟ ಆಗುತ್ತೆ. ಇವತ್ತೆಲ್ಲ ಹೋರಾಟ ಅನ್ನೋದು ಮಾರಾಟ ಆಗಿರೋ ಸನ್ನಿವೇಶ ನಂದಿನಿ ಅವರೇ. ಈ ಟೈಮು ಲಕ್ಷಾಂತರ ರೂಪಾಯಿ ಸಂಬಳ ಇದ್ರು ಮನುಷ್ಯ ಅಮೆರಿಕಾಯಿಂದ ಬಿಟ್ಬಿಟ್ಟು ಬಂದು ಇಂಡಿಯಾದಲ್ಲಿ ಏನೋ ಮೂವ್ಮೆಂಟ್ ಮಾಡಬೇಕು, ಕರ್ನಾಟಕ ಉದ್ಧಾರ ಮಾಡಬೇಕು ಅಂತ K R S party Ravi Krishna Reddy ಮಾಡ್ತಾ ಇದ್ದಾರೆ. ಆ, ರಘು ಜಾಣಗೆರೆ ಬದುಕಕ್ಕೇನು ಸಮಸ್ಯೆ ಇಲ್ಲ, ಲಕ್ಷಾಂತರ ರೂಪಾಯಿ ದುಡಿಮೆ ಇದೆ, ಮನುಷ್ಯ ಹೋಗ್ಬಿಟ್ಟೆಲ್ಲ ಪ್ರತಿಭಟನೆ ಮಾಡುತ್ತೆ, ಏನೇನೋ ಮಾಡುತ್ತೆ, ಒದ್ದಾಟ ಮಾಡುತ್ತೆ ನಮ್ಗಳಿಗೋಸ್ಕರ. ಸೊ ಹಾಗಾಗಿ ಮೊದಲು ರೈತ ಸಂಘಟನೆ ಆ ಮಟ್ಟಕ್ಕಿತ್ತು. ರೈತ ಸಂಘ ನಂಜುಂಡಸ್ವಾಮಿ ಅವರು, ಆ, ನಮ್ಮ ಪುಟ್ಟಣ್ಣಯ್ಯನವರು ಇದ್ದಂಥ ಸನ್ನಿವೇಶದಲ್ಲಿ ಇತ್ತು. ಯಾವ ಪೊಲಿಟಿಕಲ್ ಮೂವ್ಮೆಂಟ್ ಬಂತು ಅದನ್ನ ಅದರಿಂದ ಏನೆಲ್ಲ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಸಹಜವಾಗಿ. ಒಳ್ಳೇದು ಅಂತ ಇದ್ದೇ ಇರುತ್ತಿಲ್ಲ ಅಂತೇನಿಲ್ಲ. ಬಟ್ ಇವಾಗ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋದು ಯಾರು ಅಂದ್ರೆ ಕೆ ಆರ್ ಎಸ್ ಪಾರ್ಟಿಯವರು. I appreciate. ಅದು ನನಗೆ ಒಳ್ಳೇದನ್ನ ಹೇಳಕ್ಕೆ ನಾನು ನಾನು ಆಗ್ಲೇ ಹೇಳ್ದಲ್ಲ, ರೈಟ್ ಟು ರಾಂಗ್ ಅಷ್ಟೇ. ನಾನು ಮಾತಾಡ್ಬೇಕಾದ್ರೆ ಅಣ್ಣ ನಿಂದು ಇದು ಸರಿ ಅಣ್ಣ, ಇದು ತಪ್ಪಣ್ಣ ಅಂತಾನೆ ಹೇಳ್ತೀನಿ.